ಇವತ್ತೆಲ್ಲ ನಾವ್ ಎಲ್ಗ್ ಹೋಗ್ತಾ ಇದೀವಿ?
ದೇವಸ್ಥಾನಕ್ಕೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋಗ್ತಿದೀವಿ.
ದೇವಸ್ಥಾನ.
ಇವತ್ತು ಕಡೆ ಕಾರ್ತಿಕ್ ಸೋಮವಾರ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೂ ಹಣ್ಣೆಲ್ಲ ತೆಗೆದುಕೊಳ್ತಾ ಇದ್ದೀವಿ.
ಗೈಸ್ ನೋಡಿ ಗೈಸ್, ನಮ್ಮ ಅತ್ತೆ ಬಾಳೆಹಣ್ಣು ತಗೊಳ್ತಾ ಇದ್ದಾರೆ ರಂಜುತೆ. ಗೈಸ್ ನೋಡಿ ಗೈಸ್, ನಮ್ಮ ಅತ್ತೆ ಬಾಳೆಹಣ್ಣು ತಗೊಳ್ತಾ ಇದಾರೆ. ಇಲ್ಲ ಇಲ್ಲ ಅಂತ ಅನ್ಕೊಂಡು.
ಹಚ್ತಾ ಇದಾರೆ ದೀಪ ಅಂತಿನ ಕರ್ಪೂರ ಹಚ್ತಾ ಇದಾರೆ.
ಮತ್ತೆ ಏನ್ ಮಾಡ್ತಿದೀವಿ? ಇವಳಗ್ ಮಾತೇ ಬರಲ್ಲ, ಮೂಗಿ ಇವಳು.
ನಾವು ಈಗ ಮಶ್ರೂಮ್ ಕರಿ ತಿನ್ನಕ್ ಬಂದಿದ್ವಿ.
ಮಂಚೂರಿಯನ್
ಮಂಚೂರಿ
ಇವಾಗ ನಾವು ಮಸೂರ್ ಮಂಜೂರಿ ತಿನ್ನಕ್ ಬಂದಿದೀವಿ. ಬೇಕಾ ಇಲ್ಲೇ ಇದೆ ನೋಡಿ ಅಂಗಡಿ.
ಅಂಗಡಿ ಇಲ್ಲೇ ಇದೆ ನೋಡಿ, ಸೆಕೆಂಡ್ ಟೈಮ್ ಬಂದಿರೋದು.
ಎಲ್ಲರೂ ಇಲ್ಲಿ ಬಂದಾಗ ಟೇಸ್ಟ್ ಮಾಡಿ ಚೆನ್ನಾಗಿರುತ್ತೆ.
ಅವಳಿನ್ನೂ ತಿಂದೇ ಇಲ್ಲ, ಅವಳಿನ್ನೂ ತಿಂದೇ ಇಲ್ಲ ಹೇಳ್ತಿದ್ದಾಳೆ.
ಚನ್ನಪಟ್ಟಣದಾಗ ಬಂದಾಗ ಟೇಸ್ಟ್ ಮಾಡಿ ಚೆನ್ನಾಗಿರುತ್ತೆ. ಇವ್ರು ಹೇಳಿದ್ರು, ನನ್ಗೆ ಹೇಳಿದ್ರು, ಅದಕ್ಕೆ ನಾನು ಹೇಳಿದ್ದು.
ನಿಂಗೇನ್ ಬೇಕು? ಗೋಬಿನ ಮಂಚ್ ಮಶ್ರೂಮ್ ಮಂಚೂರಿಯನ್ನ?
ಹೊಸ ಮಂಜರಿ.
ಇವಾಗ ಮಶ್ರೂಮ್ ಮಂಜೂರಿ ಟೇಸ್ಟ್ ನೋಡಕ್ ಟೈಮ್ ಬಂತು. ಇನ್ನೇನೋ ರೆಡಿ ಮಾಡ್ಸಕ್ ಹೋಗಿದ್ದಾರೆ.
ನೆಕ್ಸ್ಟ್ ಟೈಮ್ ನಾನು ಪಾರ್ಟಿ ಕೊಡಿಸ್ಬೇಕು ಇವ್ರಿಗೆ, ಅದಕ್ಕೆ ನಾನು ಇದನ್ನ ನೋಡ್ಕೋತಾ ಇದ್ದೀನಿ ಈಗ.
ಇವಳು ಪಾರ್ಟಿ ಕೊಡ್ಸ್ಬೇಕು, ಮತ್ತೆ ಬರ್ತೀವಿ. ಹಾ, ನೆಕ್ಸ್ಟ್ ಸಾಟರ್ಡೆ ಬರ್ತೀವಿ ಮತ್ತೆ.
ಯಾಕಂದ್ರೆ ನಮ್ ರಿಕ್ಕಿ ಗೆಲ್ತಾನೆ ಅಂತ ಅನ್ಕೊಂಡಿದ್ದೆ, ಆದ್ರೆ ನಾನು ಅದು ಚಾಲೆಂಜ್ ಕಟ್ಟಿದೆ.
ಹಾ, ಬೇಕಾ ಇನ್ನೊಂದ್ಸತಿ ಬ್ಲಾಗ್ ಮಾಡ್ತಾರೆ. ಆದ್ರೆ ನಾನ್ ಬರಲ್ಲ, ಇವ್ರಿಬ್ರು ಬರ್ತಾರೆ.
ಇವ್ರು ಸಿ ಪಿ ಹೋಗಿ ನಾನು ಸೋತೋಗ್ಬಿಟ್ಟೆ. ಅದಕ್ಕೆ ನಾನು ಇವಾಗ ಮೊನ ಶನಿವಾರ ಮಶ್ರೂಮ್ ಮಂಚೂರಿ ಕೊಡಿಸ್ಬೇಕು. ಆವಾಗಲೂ ವಿಡಿಯೋ ಮಾಡಿ ತೋರಿಸ್ತೀವಿ, ಓಕೆನಾ?
ಸುಳ್ಳು ಹೇಳ್ತಾವಳು, ನಿಜ ಹೇಳ್ತಾವಳು, ಭಗವಂತನ್ ಗೊತ್ತು. ಕೊಡ್ಸ್ತೀನಿ ಕೊಡ್ಸ್ತೀನಿ ಅಂತೇಳಿ ಕೊಡ್ಸ್ತಾನೆ ಇಲ್ಲ ಅಲ್ಲ ಋತ್ವಿಕು.
ಹ್ಞೂ ಅಕ್ಕ.
ಆಯ್ತು, ನೋಡೋಣ ಬನ್ನಿ ಗೈಸ್. ಅತ್ತೆ ಮತ್ತೆ ಹಳ್ಳಿ ಅಂಕು ನಿಂತಿದ್ದಾರೆ.
ಹೇಳ್ತೀನಿ. ಹಾಯ್ ಗೈಸ್, ನಾವ್ ಏನ್ ತಿನ್ನಕ್ ಬಂದಿದೀವಿ ಹೇಳ, ಮಾತಾಡು.
ಹೇಳ್ಬೇಕು ಗುಡ್ ಬಾಯ್
ಗೋಬಿ ತಿನ್ನಕ್ ಬಂದಿದೀವಿ.
ಗೋಬಿ ತಿನ್ನಕ್ ಬಂದಾವಿ.
ಯಾರ್ ಕರ್ಕೊ ಬಂದಿರೋದು?
ಗೋಟು ಅಣ್ಣ.
ಗೌತು ಅಣ್ಣ ಅಂತೆ. ಅಣ್ಣ ಅಣ್ಣ ಕರ್ಕೊ ಬಂದವ್ರು ಇವ್ರ ಅಣ್ಣ.
ಲೈಫ್
ಆಮೇಲೆ ಮಾತಾಡು,
ಆಮೇಲೆ ಕೇಳ್ಕೊಡ್ರೆ.
ಹೇಳ್ಕೊಡ್ಬೇಕಾ?
ಎಲ್ಲ ಹೇಳ್ಕೊಡ್ಬೇಕು, ಅವ್ನು ಓನಾಗ ಏನು ಬರಲ್ಲ.
ಸ್ಕ್ರಿಪ್ಟು ಸ್ಕ್ರಿಪ್ಟ್ ಬರ್ಕೊಡ್ಬೇಕು ಅವನ್ಗೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.
ಇವಾಗ ನೋಡಿ ಬಾಯ್ ಬಾಯ್ ಮಾಡ್ಬಿಟ್ಟು ಹೋಗಿ ಕುತ್ಕೊಬಿಡ್ತಾರೆ ಕಾರ್ ಒಳಗಡೆ.
Guys ಅಲ್ಲಿ ಹೆಂಗೆ ಏನೋ ಎತ್ಕೋತಾ ಇದ್ದಾನೆ. ಥೂ ಛೀ, ವ್ಯಾ ಬ್ಯಾಡ್ ಬಾಯ್, ಕಳ್ಳ ಇವನು, ಸಿಕ್ಕಾಪಟ್ಟೆ ಕಳ್ಳ. ನೋಡಿ ಇವ್ರು ಕಾರ್ ಡ್ರೈವ್ ಮಾಡ್ತೀನಿ ಅಂದ್ಬಿಟ್ಟು ಹೋಗಿದ್ದಾರೆ
ಇಲ್ಲ ಗೈಸ್,
ಗೈಸ್. ಸುಳ್ಳು, ಕಾರ್ ಡ್ರೈವ್ ಮಾಡಕ್ ಹೋಗ್ತೀನಿ ಅಂತ ಹೇಳಿದ್ರು ಗೈಸ್.
ಡ್ರೈವ್ ಮಾಡ್ಬಿಟ್ಟು
ನೋಡಿ ಗೈಸ್ ಎಷ್ಟು ಸುಳ್ಳು ಹೇಳ್ತಾರಲ್ವಾ ಗೈಸ್.
ಹೆಂಗ್ ಗೊತ್ತಾಯ್ತು?
ನೋಡಿ ಇವನು ಸ್ಟಾರ್ಟ್ ಮಾಡ್ತಿದ್ದಾನೆ, ಹೆಂಗಿರ್ಬೇಡ ಇವನು.
ಹೆಂಗ್ ಗೊತ್ತಾಯ್ತು? ಹಾ,
ಹಾಕಿದಾರ
ಏ ಸೋಮ ರಂಜು ಮೊಟ್ಟೆ ಹಾಕವ್ರೆ.
ಕಾರ್ತಿಕ್ ಸೋಮವಾರ. ಏ ಬೇಡ ಬೇಡ, ವಾಪಸ್ ಕೊಟ್ಬಿಡಿ. ಕೊಡು ಕೊಡು, ತಿನ್ಬೇಡ.
ಏ ಮೊಟ್ಟೆ ಹಾಕವ್ರೆ,
ಏ ಕೊಡಿ, ಬೇಡ ತಿನ್ಬೇಡಿ, ಕೊಡಿ ಕೊಡಿ ಕೊಡಿ, ವಾಪಸ್ ಕೊಡಿ.
ನಿಜವಾಗ್ಲೂವೆ.
ಸೋಮವಾರ ಬೇರೆ ಇಲ್ಲ.
ಹ್ಞೂ ಹೌದು.
ಕೊಟ್ಬಿಡು.
ಬನ್ನಿ ವಾಪಸ್ ಕೊಟ್ಬಿಡೋಗಿ.
ಅವ್ರು ಕೊಟ್ಬಿಡು, ತಗಪ್ಪ, ತಗೊಂಡೋಗು.
ಹೋಗು ಹೋಗು ಸೋಮವಾರ ಹೋಗಿ.
ಹೋಗ್ ಹೋಗ್, ಒಂದೇ ಒಂದ್ ಹಿಡ್ಕೋಗು, ಇನ್ನೊಂದ್ ಹಿಡ್ಕೊ ಬರ್ತೀನಿ ನಾನು.
ತಗೋ ತಗೋ
ಹುಷಾರಾಗಿ ಹಿಡ್ಕೋ, ಕೊಟ್ಬಿಡೋಗು. ಹೋಗು, ಬೇಡ ಅಂತ ಕೊಟ್ಬಿಡು.
ಗಾಯ್ಸ್ ನೋಡಿ, ಮೊಟ್ಟೆ ಹಾಕ್ಬಿಟ್ಟು ಇವತ್ತು ಕಾರ್ತಿಕ್ ಸೋಮವಾರ ಕೊಡಿಸ್ತಿದ್ದಾರೆ ನಮ್ಗೆ.
ಕಳು ಬರ್ತೈತೆ.
ಇದನ್ನ ಅವ್ರ ಅಪ್ಪ ಅಮ್ಮ ನಿಜವಾಗ್ಲೂ ಈ ವಿಡಿಯೋ ನೋಡ್ಲೇಬೇಕು guys.
Guys just for jokes. Yes guys, ಇಬ್ರು ತಿಂತಾ ಇದಾರೆ. ಖಾರ ಐತೆ, ಸ್ವೀಟ್ ಹೊಡಿತೈತಾ
ಖಾರ ಇಲ್ಲ. ಅವತ್ ಚೆನ್ನಾಗಿತ್ತು, ಅವತ್ ಸ್ವಲ್ಪ, ಇವತ್ತು
ಇವತ್ತು
ಗೈಸ್?
ವೆರಿ ಸ್ಪೈಸಿ.
ಚೆನ್ನಾಗಿದೆ, ಸ್ವಲ್ಪ ಸ್ಪೈಸ್ ಜಾಸ್ತಿ ಆಗಿದೆ.
ಪಾಪ ಇವತ್ತು ನಿಮ್ಮಲ್ಲಿ ಖಾರ ಜಾಸ್ತಿ ಆಗೋದೆ, ಅದಕ್ಕೆ ನಾವು
ನಿಮ್ ಕರೆಕ್ಟ್ ಆಗೈತಾ?
ನಮ್ಗೆಲ್ಲ
ನಮ್ಗೆಲ್ಲ ಜಾಸ್ತಿ ಖಾರ ಆಗೋಗಿದೆ.
ಸೆಕೆಂಡ್ ಟೈಮ್ ಬಂದಿರೋದು guys, third time Ritu party ಕೊಡ್ತಾಳೆ.
Yes yes, unlimited.
ಅವಳು ಮುನ್ಸ್ಕೊಂಡ್ಬಿಟ್ಟಿದ್ದಾಳೆ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಅವ್ರ ಮಾಮ ಕೇಳ್ತಿದಾರೆ ನೋಡಿ. ಮೇ ಬಿ ರೀತು ಇಲ್ಲ, ಋತ್ವಿಕು ಇಲ್ಲ, ಅನೀಶ್ ವಿಷಯಕ್ಕೆ ಮುನ್ಸ್ಕೊಂಡಿರ್ತಾಳೆ.
ನೀನೇ ಅಂತ ಅವ್ರ ಇವ್ರ ಮೇಲೆ ಗುಬೆ ಕೂರಿಸ್ತಾ ಇದೆಯಲ್ಲ ಕೇಳು.
ಯಾ ನಾನು ನಾನು ಏನಮ್ಮ ಸುಳ್ಳು ಸುಳ್ಳು ನೀನ್ ಸುಳ್ಳು ಹೇಳ್ಬೇಡ.
ಹ್ಞೂ ನಮ್ಮ ಮಾಮದು ಹ್ಞೂ ಹ್ಞೂ
ಆಹಾ, ನಾನೇನು ಮಾಡೇ ಇಲ್ಲ ಅವಳಿಗೆ. ಅವಳು ಏನೋ ರೀತು ಋತ್ವಿಕು ಇಲ್ಲ ಅನೀಶ್ ಏನೋ ಮಾಡಿರ್ತಾರೆ.
ಇಲ್ಲ ರಂಜಕನೇ.
ನಾವು ನಮ್ಮ ಮುದ್ದು ಕಡೆ ಅಮ್ಮ, ಏನ್ ಮುದ್ದು
ನಾ ಏ ನಾವು ಮುದ್ದು ಕಡೆ.
ಮುದ್ದು ಅಕ್ಕನ್ಗೆ
ಜೈ ಸಿ ಪಿ ಯೋಗೇಶ್ವರ್ ಕಿ. ಏಕೆ?
ಇಲ್ಲ, ನಮ್ಮ ಮುದ್ದು ಬೇಜಾರಾಗೈತೆ ನಿಮ್ಮಿಂದ. ನಾವ್ ಆಟೋಗ್ ಹೋಯ್ತೀವಿ, ನೀವು ಕಾರಲ್ಲಿ ಬರ್ತೀವಿ. ಬಾ ಮುದ್ದು.
ಸರಿ, ನಾನೇ ಡ್ರೈವ್ ಮಾಡ್ಕೊ ಕರ್ಕೊ ಬರ್ತೀನಿ. ಬಾಯ್ ಬಾಯ್. ನೋಡೇ, ಅವ್ನ್ ಎಷ್ಟೇ ಆದ್ರೂ ಅವಳ ಕಡೆನೆ. ಹಾ, ಹೆಂಗ ಅವ್ರೆ ನೋಡವ್ರಿಬ್ರು, ಮಾಮ ಮತ್ತೆ ಸೊಸೆ.
ನೋಡಿ ಹೆಂಗ್ ಹೋಯ್ತಿದಾರೆ.
ಅಯ್ಯ, ಆಟೋ ಇರೋದು ಆ ಕಡೆ, ಈ ಕಡೆ ಯಾಕೆ ಹೋಗ್ತಾವ್ರ ಇವ್ರು?
ಅದೇ ಗಾಯ್ಸ್, ಏನೋ ಕಡ್ಸಕ್ ಹೋಗ್ತಿದಾರೆ.
ಅನ್ಬಿಟ್ಟು ಯಾಕ್ ಬಂದ್ರೆ
ನಮ್ ಯಾಕೆ ಹೆಣ್ಮಕ್ಳಿಗೆಲ್ಲ ಕಾರ್ ಕೊಟ್ಟು ಡ್ರೈವಿಂಗ್ ಲೈಸೆನ್ಸ್ ಇಲ್ಲ, ಸುಮ್ನೆ ನಾನೇ ಫೈನ್ ಕಟ್ಬೇಕು, ನನಗೆ ಫೋನ್ ಮಾಡ್ತಾಳೆ.
ನಾವ್ ಓಡ್ಸ್ಕೊಂಡ್ ಬರ್ತಿದ್ವಿ.
ಅದಕ್ಕೆ ಬಂದು ವಾಪಸ್ಸು.
ನಾವೇನು ಅನ್ನಲ್ಲ ಕಣಪ್ಪ, ಹೆಂಗ
ಹಾ,
ಯಾಕ್ ಬೇಕಲ್ವ ಮುದ್ದು, ಸುಮ್ನೆ ಯಾಕ್ ಬೇಕು?
ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ವಿ.
ನಾವು ಮನೆ ಹನಿ ಮಗ ನೋಡ್ಕೊ ಬಂದೆ. ನಮ್ ಶಿಷ್ಯ ಇಲ್ಲಿದ್ದಾನಲ್ಲ, ನಮ್ಮ ಶಿಷ್ಯಂಗೋಸ್ಕರ ಬಂದೆ.
ಓ ಬರೀ ಸುಳ್ಳು ಗಾಯ್ಸ್.
ಬರೀ ಇಂಥದೆಯ, ಬರೀ ಇಂಥದೆಯ.
ನೀವೆಲ್ಲ ಒಂದ್ ಪಕ್ಷ, ನಾವಿಬ್ರು ಒಂದ್ ಪಕ್ಷ ಇನ್ಮೇಲೆ.
ನಾವೆಲ್ಲ ಬಿಜೆಪಿ, ಅವರಿಬ್ರು ಜೆ ಡಿ ಎಸ್ ಗೈಸ್.
ಏ ನಾವು ಜೆ ಡಿ ಎಸ್ ಎಲ್ಲ ಕಣವೆ.
ನಿಮ್ಗೆಲ್ಲ ಏನ್ ಅನ್ಸ್ತಿದೆ?
ನಂಗ್ ಖುಷಿ ಆಯ್ತಾ ಐತದೆ,
ಬೇಜಾರಾಗ್ತಿದೆ ಗಾಯ್ಸ್.
ಯಾಕೆ?
ನಂಗ್ ಖುಷಿ ಆಯ್ತಾ ಐತೆ.
ರೀಸನ್ ನಮ್ ಮುದ್ದು ಮುನ್ಸ್ಕೊಂಡಿದ್ದಾಳೆ, ನನ್ಗೂ ಬೇಜಾರು.
ಹಾ, ಏನ್ ಮಾಡೋಣ?
ರೀಸನ್ ನಂಗ್ ರೀಸನ್ ಯಾಕೆ ಅಂದ್ರೆ ಗೌತಣ್ಣ ರಂಜಿತ್ ಅಕ್ಕಂಗೆ ಎರಡ್ ಹೊಡೆದ್ರು ಅದಕ್ಕೆ.
ಆಮೇಲೆ ಬಿಡು.
ಆ ಹೆಂಗೆ ನಮ್ಮ ಪಾರ್ಟಿ ಅವನು.
ಗೈಸ್, ಹೊಡೆದ್ಬಿಟ್ಟ ಗೈಸ್. ನಾನು ಇದು ಮುಯಿ ಮುಯಿ ನಮ್ಮ ಮನೆ ಒಳಗಡೆ ಹೋದ್ಮೇಲೆ ತಗತೀನಿ.
ನನ್ಗೆ ಇದೊಂದು ಬೇಜಾರು, ನಮ್ ರಂಜಿತ್ ನಮ್ಮ ಅಣ್ಣಂಗೆ ಹೊಡೆದ್ಬಿಟ್ರು, ಅದು ಇನ್ನೂ ಸಿಕ್ಕಾಪಟ್ಟೆ ಬೇಜಾರು.
ಅಯ್ಯೋ, shape out guys, shape out guys.
ಎಲ್ಲ ನಮ್ ಕಡೆ ಹೆಂಗೆ
ನಾನು
ಅನಿ, ನೀನ್ ಹೇಳಪ್ಪ.
ನಾವ್ ಯಾವಾಗ್ಲೂ ಇದ್ದು ನಮ್ ಗೌತು ಅಣ್ಣನ್ ಟೀಮ್.
ನಾವ್ ಏ
ಸುಳ್ಳು ಹೇಳಿದ್ರೆ ಇಬ್ರು ಟೀಮ್
ಅದೇ
ನಾವ್ ಯಾವತ್ತು ಬಿಜೆಪಿ, ಇವರೆಲ್ಲ ಜೆ ಡಿ ಎಸ್.
ಇಬ್ರು ಟೀಮ್.
ನಾವು ಜೆಡಿಎಸ್ ಅಲ್ಲ,
ನಾವೆಲ್ಲ ನೋಡಿ ಗೈಸ್, ಮಶ್ರೂಮ್ ಮಂಚೂರಿ ಪಾರ್ಸಲ್ ತಗೊಂಡೋಗ್ತಿದೀವಿ ಮನೆಗೆ.
ನಮ್ಮ ಅತ್ತಿಗೆಗೆ, ನಮ್ಮ ಮಮ್ಮಿಗೆ.
ಗೆದ್ದು ಯೋಗೇಶ್ವರ್ ಗೆದ್ದಿರೋ ಪಾರ್ಟಿ.
ಯೋಗೇಶ್ ಅವ್ರು ಗೆದ್ದಿರೋದಕ್ಕೆ ಗೌತಮ್ ಅವ್ರು ಪಾರ್ಟಿ ಕೊಡಿಸ್ತಿದ್ದಾರೆ.
Right right.
Next ರೀತಿಶ್ರೀ ಕೊಡಿಸ್ತಾಳೆ.
ಹಾ, ನೆಕ್ಸ್ಟ್ ರೀತು ನಿಖಿಲ್ ಕುಮಾರಸ್ವಾಮಿ ಸೋತಿದ್ದು ಕೊಡಿಸ್ತಾಳೆ.
ಪಾಪ ನಮ್ ನಿಖಿಲ್ ಕುಮಾರಸ್ವಾಮಿ ಗೆಲ್ಬೇಕಾಗಿತ್ತು.
ನಿಖಿಲ್ ನಿಖಿಲ್ ಎಲ್ಲಿದ್ಯಪ್ಪ?
ಎಲ್ಲಿದ್ಯಪ್ಪ?
ಅವ್ರಿಗೆ ಎಷ್ಟು ಬೇಜಾರಾಗಿರ್ಬೇಡ.
ಪಾಪಜೆ ಫ್ರೆಂಡ್ಸ್, ನನಗೂ ನಿಖಿಲ್ ಸೋತಿರೋ ತುಂಬಾ ಬೇಜಾರು. ಏನಕ್ಕೆ ಒಬ್ಬ ಯುವ ನಾಯಕ ಒಂದ್ ಸೋಲ್ ಜೀರ್ಣಿಸ್ಕೋಬೋದು, ಎರಡ್ ಸೋಲ್ ಜೀರ್ಣಿಸ್ಕೋಬೋದು, ಸತತ ಹ್ಯಾಟ್ರಿಕ್ ಸೋಲು ಅದು ನಮಗೂ ಬೇಜಾರಾಗುತ್ತೆ.
ನನ್ ಗೊತ್ತು
ಬಟ್ ಏನು ಮಾಡೋಕ್ಕಾಗಲ್ಲ.
ಹಂಗಾದ್ರೆ ನಿಮ್ ಸಾಯ ನಿಮ್ ಸಾಹೇಬ್ರು ಸೋತಿದ್ರೆ ನಿಮ್ ಸಾಹೇಬ್ರು ಸೋತಿದ್ರೆ ನಿಂಗೆ ಬೇಜಾರಾಗ್ತಿರ್ಲಿಲ್ವಾ?
ಕುಮಾರ್ ಕುಮಾರಸ್ವಾಮಿ ದುರಾಸೆಯಿಂದ ನಿಖಿಲ್ ಸೋತ. ಇದು ಬೇಜಾರನ್ನೋ ಪ್ರಶ್ನೆ ಅಲ್ಲ, ನಮ್ಮ ಸಾಹೇಬ್ರು ಗೆದ್ದಿದ್ದು ನಮ್ ಡಬಲ್ ಹ್ಯಾಪಿ ಬಿಡು.
ಹಾ ಹಾ
ಬಟ್ ಒಬ್ಬ ಯುವ ನಾಯಕ ಮೂರ್ ಟೈಮ್ ಸೋತವನೆ ಅಂದಕ್ಕೆ ಸ್ವಲ್ಪ ಏನೋ ಒಂಚೂರು ಗಿಲ್ಟಾಯ್ತು.
ನಮ್ಗೆ ಜಾಸ್ತಿ ಬೇಜಾರಾಗೋಯ್ತು ಗೈಸ್. ಅಯ್ಯೋ, ಅಳು ಬರ್ತಿದೆ
ಗೈಸ್, ನಾನಂತೂ ಯಾರ ಕಡೆನೂ ಅಲ್ಲ, ನಾನು ಮೋದಿ ಕಡೆ.
ಗೈಸ್, ನಂಗೆ ಅಳು ಬರ್ತಿದೆ ಗೈಸ್, ಏನ್ ಮಾಡ್ಲಿ ಹೇಳಿ ಗೈಸ್.
ನಮ್ಮ ಸ್ಟೇಟಲ್ಲಂತೂ ನನಗೆ ಬಿಜೆಪಿನೂ ಇಲ್ಲ, ಜೆ ಡಿ ಎಸ್ ಇಲ್ಲ, ಕಾಂಗ್ರೆಸ್ ಇಲ್ಲ, ಓನ್ಲಿ ಮೋದಿ ಪಕ್ಷ.
ನಾವು ಸ್ಟೇಟಲ್ಲಿರೋ ಬಿಜೆಪಿ ಅವರೆಲ್ಲ.
ಮಹದೇಶ್ವರ ದೇವಸ್ಥಾನ ಮುಗಿಸ್ಕೊಂಡು ಇವಾಗ ಕಲ್ಲಿನಾಥೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಫ್ಯಾಮಿಲಿಯವರೆಲ್ಲ ಇಲ್ಲೇ ಇದ್ದಾರೆ.
ಗೈಸ್ ನೋಡಿ ಹೆಂಗ್ ಕಾಣಿಸ್ತಾರ ಒಂದ್ಸತಿ ಇಮೇಜ್ ಮಾಡ್ಕೊಳ್ಳಿ. ಇಲ್ಲ ನೋಡಿ, ಎಷ್ಟೊಂದ್ ಜನ ಪಾಪ ತಲೆಗೆ ಹೂ ಮುಡಿಸ್ತಿದ್ದಾರೆ ಉಂಟು. ರಜಿಕಾ ಹಂಗೆ ಹಾಕು, ಹಂಗೆ ಹಾಕು.
ಬಿಡ್ರು ಸಾಕು.
ಅದೇ ನೀವು ಸ್ಟ್ರೈಟಾಗಿ ಮಾಡ್ಬೇಕು. ಆ ನೋಡಿ ಗೈಸ್, ಸೂಪರ್. ಇನ್ ಸ್ವಲ್ಪ ತಲೆ ಬಗ್ಸಿ. ಆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ.
Hi guys, hi guys.
ಕುತ್ಕೊಂಡಿದೀವಿ ನೋಡಿ. ಅಲ್ಲಡಿ ನಮ್ ಗೌತಮ್ ಮಾಮ. ಪ್ರಸಾದ, ದೇವ್ರ ಪ್ರಸಾದ ಪ್ರಸಾದ ತಿಂತಿದೀವಿ ದೇವ್ರದ್ದು. ನೋಡಿ ಇವರು ತಿಂತಿದ್ದಾರೆ.
ತಿನ್ನು ಗೈಸ್ ಬೇಗ. ಕಲ್ಲಿನಾಥೇಶ್ವರ ಸ್ವಾಮಿ ದೇವಸ್ಥಾನ ಮುಗಿಸ್ಕೊಂಡು ಪ್ರೇಮ ಅಮ್ಮನ ಕರ್ಕೊಂಡು ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಬಂದ್ವಿ. ಇದು ಬಂದು ನಮ್ಮ ಮನೆ ದೇವರು. ಗಣೇಶ, ಲಕ್ಷ್ಮೀ, ಚಂದ್ರಚೂಡೇಶ್ವರ, ಮಸಣ್ಕಮ್ಮ ಈ ನಾಲ್ಕು ದೇವರು ಒಟ್ಟಿಗೆ ಇಟ್ಟಿದ್ದಾರೆ.
ನಮ್ಮನೆ ದೇವ್ರ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಈಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ನಾವು ಬರೋಷ್ಟ್ರಲ್ಲಿ ಪೂಜೆ ಎಲ್ಲ ಆಗಿಬಿಟ್ಟಿತ್ತು, ಕ್ಲೋಸ್ ಆಗಿಬಿಟ್ಟಿದೆ ಅಂದ್ಕೊಂಡಿದ್ವಿ, ಸದ್ಯ ಓಪನ್ ಇತ್ತು.
ಇಲ್ಲಿ ಇಲ್ಲಿ ಅಯ್ಯಪ್ಪ ಸ್ವಾಮಿ ಇದೆ. ಸ್ವಾಮಿ.